ಒಂದು ಸರ್ಕಾರಕ್ಕೆ ಬರುವಂಥ ದುಡ್ಡನ್ನು ನೀವು ಕೊಟ್ಟಿಲ್ಲ ಅಂತ ಆಗ್ತದೆ, ಟ್ಯಾಕ್ಸ್ ತುಂಬಲಿಲ್ಲ ಅಂದರೆ. ಸೊ ಅದನ್ನು ರಿಕವರಿಗೆ ಏನು ಮಾಡ್ತಾರೆ, ನಿಮ್ಮ ಆಸ್ತಿಯನ್ನು ಮುಟ್ಟುಗೋಲು ಹಾಕ್ಕೊಂಡು ಮಾರಿ ಅದು ಟ್ಯಾಕ್ಸ್ ತೊಗೊಳ್ಬೋಂಥ ರೂಲ್ಸ್ ಇದೆ. GSTದಿಂದ ಏನು ತೊಂದರೆಗಳಿದ್ದಾವೆ, GSTಗೆ ಕಟ್ಟಲಿಲ್ಲ ಅಂದರೆ ಏನು ತೊಂದರೆ ಆಗುತ್ತೆ, ಅಕೌಂಟ್ ಸೀಸರ್ ಆಗ್ಬೋದು, ಅವ್ರ ಬ್ಯಾಂಕ್ ಅಕೌಂಟ್ ಸೀಸ್ ಆಗ್ಬೋದು. ಪ್ರಾಪರ್ಟಿ ಎಕ್ಸ್ಟ್ರಾಕ್ಟ್ ಹೇಳಿದ್ನಲ್ಲ, ಫಸ್ಟ್ ರಿಜಿಸ್ಟ್ರೇಷನ್ಗೆ ಒಂದು ಪ್ರಾಪರ್ಟಿ ಎಕ್ಸ್ಟ್ರಾಕ್ಟ್ ಬೇಕಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್.
ಸೊ ರೆಂಟ್ ಅಗ್ರಿಮೆಂಟ್ ಆದರೂ ಬೇಕು, ಪ್ರಾಪರ್ಟಿ ಎಕ್ಸ್ಟ್ರಾಕ್ಟ್ ಆದರೂ ಬೇಕು, ಅದು ಅಟ್ಯಾಚ್ಮೆಂಟ್ ತೊಗೊಳ್ತಾರೆ.
ಎಷ್ಟು ವ್ಯಾಲ್ಯೂ ಇರಬೇಕು ಸರ್ ಪ್ರಾಪರ್ಟಿ?
10ನೇ ತಾರೀಕಿನೊಳಗಾಗಿ GSTR 1 file ಆಗಬೇಕು, 20ಗೆ GSTR 3B file ಆಗಬೇಕು. ಸೊ ಆಗಲಿಲ್ಲ ಅಂದರೆ, ಇನ್ ಕೇಸ್ ನೀವು ಮಾಡಲಿಲ್ಲ ಅಂತಂದರೆ ಎರಡಕ್ಕೂ ಪೆನಾಲ್ಟಿ ಸ್ಟಾರ್ಟ್ ಆಗುತ್ತೆ. ಒಂದು ರಿಟರ್ನ್ ಫೈಲ್ ಮಾಡಲಿ ಅಂದರೆ ಅದು 50,000. ಅದು ಎಷ್ಟು ಲೇಟ್ ಮಾಡ್ತೀರಾ ನೀವು, ಈ ಮೀಟ್ರ್ ಸ್ಟಾರ್ಟ್ ಇದ್ದಂಗೆ ಕರೆಂಟು ಒಂದು ಲೈಟ್ ಸ್ಟಾರ್ಟ್ ಮಾಡಿಬಿಟ್ಟು ಹೊರಗೆ ಹೋಗ್ಬಿಟ್ರೆ ಒಂದು 10 ಜನ 10 ದಿವಸ ಬೇಡ, ಒಂದು ತಿಂಗಳ ಹೊರಗಡೆ ಹೋದರೂ ಅದು ಕರೆಂಟ್ ಬಿಲ್ ಬಂದೇ ಬರುತ್ತಲ್ಲ, ಆ ರೀತಿ ಇದ್ದಂಗೆ ಇದು.
ಹೌದು
Government has a authority, the central government and the state government ಒಂದು ಕಮಿಟಿ ಮಾಡಿದ್ದಾರೆ. They have authority to waive off the penalties.
Sir, GST file ಎಷ್ಟು ದಿನದೊಳಗಡೆ ಮಾಡಬೇಕು, ಯಾವ್ಯಾವಾಗ ಮಾಡಬೇಕು?
ಹಾಂ, GST ನಾನು ಫಸ್ಟ್ ರಿಜಿಸ್ಟ್ರೇಷನ್ ಆದ ತಕ್ಷಣ ಹೇಳಿದೆ. ರಿಜಿಸ್ಟ್ರೇಷನ್ ಆದ ತಕ್ಷಣ ನಿಮ್ಮದು ವಿತ್ ಇಫೆಕ್ಟ್ ಫ್ರಮ್ ಅಂತ ಬರುತ್ತೆ. ಸೊ ಯಾವ ಡೇಟಿಗೆ ನೀವು ರಿಜಿಸ್ಟ್ರೇಷನ್ ತೊಗೊಳ್ತಿಲ್ಲ ಅವತ್ತಿಂದ ನಿಮ್ಗೆ return filing compulsory. Monthly date fix ಅದಾವ. 20th ಒಳಗೆ GSTR ಒಂದು 3B ಅಂತಿದೆ, GSTR 1 ಇದೆ. ಸೊ ಇವನ್ ಎರಡನ್ನ ರಿಟರ್ನ್ ಫೈಲ್ ಮಾಡಬೇಕು ಮಂತ್ಲಿ. ಸೊ ಅದಕ್ಕೆ ಒಂದು 20th it is a last date for filing a 3B returns. So 20ನೇ ತಾರೀಕಿನ ಒಳಗಾಗಿ ನೀವು 3B return file ಮಾಡಬೇಕು. GSTR 1 ಅಂತದೆ, ಎವ್ರಿ ಮಂತ್ 10ನೇ ತಾರೀಕಿನೊಳಗಾಗಿ ನೀವು ರಿಟರ್ನ್ ಫೈಲ್ ಮಾಡಬೇಕು.
ಏನು ಸರ್ 3B returns ಅಂತ ಹೇಳಿದ್ರೆ?
3B ಅಂದರೆ ಅದರಲ್ಲಿ ನಾವು ಕನ್ಸಾಲಿಡೇಟೆಡ್ ಆಗಿ, ಅಂದರೆ ಎಲ್ಲ ಸೇರಿಸ್ಕೊಂಡು, ಅಂದರೆ ಎಲ್ಲ ನಮ್ಮ ಪರ್ಚೇಸು ಸೇಲ್ಸನ್ನು ಡಿಕ್ಲೇರ್ ಮಾಡ್ತೀವಿ ನಾವು.
ಓಕೆ.
ಸೊ ಎಷ್ಟು ನಾನು ಒಂದು ತಿಂಗಳಿಗೆ ಎಷ್ಟು ಮಾರಾಟ ಮಾಡಿದ್ದೀನಿ, ಎಷ್ಟು ಪರ್ಚೇಸ್ ಮಾಡಿದ್ದೀನಿ, ಖರೀದಿ ಎಷ್ಟು ಮಾಡಿದ್ದೀನಿ, ವಿಕ್ರಿ ಎಷ್ಟು ಮಾಡಿದ್ದೀನಿ ಅಂತ ಒಂದು ಟೋಟಲ್ ಸಿಗುತ್ತಲ್ಲ. ಸೊ ಅದು ಒಂದು ಡೀಟೇಲ್ಸ್ ಎಲ್ಲ ಅಕೌಂಟ್ಸ್ ನಮ್ಮಲ್ಲಿ ತಂದು ಕೊಡ್ತಾರೆ. ಸೊ ಅದನ್ನು ನಾವು ಇಲ್ಲಿ 3B ರಿಟರ್ನ್ದಲ್ಲಿ ಡಿಕ್ಲೇರ್ ಮಾಡ್ತೀವಿ. ಅದಕ್ಕಿಂತ ಮುಂಚೆ GSTR 1 ಅಂತ ಇರುತ್ತೆ. GSTR 1 ಅಂದರೆ ಅಲ್ಲೇ ನೀವು ಒಂದು B2B B2C ಅಂತ ಇರ್ತದೆ. ಸೊ ಅಲ್ಲಿ ಬೈಫರ್ಕೇಷನ್ ಏನಂದರೆ, ನೀವು ಸೇಲ್ ಏನು ಮಾಡ್ತೀರಲ್ಲ, ಸೇಲ್ ಮಾಡಿದ್ದನ್ನು B2B ಅಂದರೆ business to business, B2C ಅಂದರೆ business to customer.
Okay.
So B2B ಇದ್ದಾಗ ಅಂದರೆ ಮುಂದ್ಗಡೆ ಅವನು ಕ್ಲೇಮ್ ಮಾಡ್ತಿರ್ತಾನೆ. ಸೊ ಅವನು ಬಿಸ್ನೆಸ್ ಮಾಡ್ತಿರ್ತಾನೆ, ಅವನಿಗೆ ಸೇಲ್ ಮಾಡಿರ್ತಾರೆ.
ಫಾರ್ ಎಕ್ಸಾಂಪಲ್, ನಾವು ಇವಾಗ ಒಂದು ಒಡವೆ ಅಂಗಡಿಗೆ ಹೋಗ್ತೀವಿ, GST ಇರುತ್ತೆ, ಒಂದು ನೆಕ್ಲೆಸ್ ಏನಾದ್ರು ಪರ್ಚೇಸ್ ಮಾಡ್ತೀವಿ. ನಾವು ಪರ್ಚೇಸ್ ಮಾಡಿದ್ರೆ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀವಿ. ಆ ರೀತಿಯಾಗಿ ನೀವು ಹೇಳ್ತಾ ಇರೋದು.
ಹಾಂ, ಎಸ್, ನೀವು ಬಿಸ್ನೆಸ್ ಮಾಡೋರು, ನಿಮಗೆ ನೀವು ಸೇಲ್ ಮಾಡಬೇಕಾದ್ರೆ ಏನಾಗುತ್ತೆ, ನಿಮ್ಗೆ ಅದು ಇನ್ಪುಟ್ ಅಂತ ಸಿಗುತ್ತೆ, ಆ ದುಡ್ಡು ನಿಮ್ಗೆ ನಿಮ್ಮ ಅಕೌಂಟಿಗೆ ಬರುತ್ತೆ.
ಹ್ಮ್ ಹ್ಮ್
ಸೊ ಟ್ಯಾಕ್ಸ್ ಕಟ್ಟಿದಂಥ ದುಡ್ಡು ನಿಮ್ಮ ಅಕೌಂಟ್ನಲ್ಲಿ ಕ್ರೆಡಿಟ್ ಲೇಜರ್ನಲ್ಲಿ ಬಂದು ಕೊಡ್ತದೆ. ನೀವೇನು ಮಾಡಬೇಕು, ನೀವು ಸೇಲ್ ಮಾಡ್ಬೇಕಾದ್ರೆ ಮತ್ತೆ ಇನ್ನೊಬ್ಬರ ಕಡೆಯಿಂದ ಕಲೆಕ್ಟ್ ಮಾಡ್ಬೇಕಲ್ಲ, ನೀವು ಇನ್ನೊಬ್ರಿಗೆ ಸೇಲ್ ಮಾಡ್ತೀರಿ.
ಹ್ಮ್ ಹ್ಮ್ ಹೌದು.
ಸೊ ಅದು ಕಲೆಕ್ಟ್ ಮಾಡೋದು ಅದು ಔಟ್ಪುಟ್ ಟ್ಯಾಕ್ಸು. ನೀವು ಅದನ್ನ ಅಷ್ಟು ಎಲ್ಲ ಕಟ್ಟಬೇಕಾಗತ್ತೆ ಗೌರ್ಮೆಂಟಿಗೆ. ಅಷ್ಟು ಕಟ್ಟೋದು ಬರೋದಿಲ್ಲ. ಈಗ ನೀವು ಕಟ್ಟಂಥ ಇಲ್ಲಿ ಇನ್ಪುಟ್ ಕೊಟ್ಟಿರ್ತಿಲ್ಲ, ಅದು ಔಟ್ಪುಟ್ನಲ್ಲಿ ಲೆಸ್ ಆಗಿ, ಅಂದರೆ ನಿಮ್ಗೆ ಕೊಟ್ಟಂಥ ದುಡ್ಡನ್ನು ನೀವು ವಾಪಸ್ ತೊಗೊಳ್ತೀರಿ. ಪರ್ಚೇಸ್ ಮಾಡೋ ಕೊಟ್ಟಂಥ ದುಡ್ಡನ್ನು ಇದರಲ್ಲಿ ಲೆಸ್ ಮಾಡಿ ಉಳಿದಿದ್ದ ಅಮೌಂಟನ್ನು ನೀವು ಗೌರ್ಮೆಂಟಿಗೆ ತುಂಬ್ತೀರಿ. ಅದು that is input and output ಅಂತ ಹೇಳ್ತೀವಿ. ಸೊ GSTR 1ನಲ್ಲಿ B2B B2C ಅಂತ ನಾವು ಡಿಕ್ಲೇರ್ ಮಾಡ್ಕೋತೀವಿ ಫಸ್ಟ್.
ಸೊ ಅದು ಡಿಕ್ಲೇರ್ ಆಗಿದ್ದು ಅದು ರಿಫ್ಲೆಕ್ಟ್ ಇನ್ನೊಬ್ಬರಿಗೆ ಆಗಬೇಕಲ್ಲ. ಸೊ ಅದು ಅವ್ರಿಗೆ ಅದಕ್ಕೆ ಅದನ್ನ 10ತಾಗಿ ಇಟ್ಟಿದ್ದಾರೆ. 10ನೇ ತಾರೀಕಿನೊಳಗಾಗಿ GSTR 1 file ಆಗಬೇಕು, 20ಗೆ GSTR 3B file ಆಗಬೇಕು. ಸೊ ಆಗಲಿಲ್ಲ ಅಂದರೆ, ಇನ್ ಕೇಸ್ ನೀವು ಮಾಡಲಿಲ್ಲ ಅಂತಂದರೆ ಎರಡದಕ್ಕೂ ಪೆನಾಲ್ಟಿ ಸ್ಟಾರ್ಟ್ ಆಗುತ್ತೆ. ಸೊ ಅದು ಹೆಂಗಿದೆ ಅಂದರೆ ಪೆನಾಲ್ಟಿ ನಿಮಗೆ ಅಪ್ ಟು 200 ರುಪೀಸು, 100 ರುಪೀಸು, 25 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ನಿಲ್ ರಿಟರ್ನ್ ಇದ್ದಾಗ ಕಡಿಮೆ ಇದೆ. ಅಂದರೆ ನಿಮ್ದು ಏನು ಪರ್ಚೇಸು ಇಲ್ಲ, ಸೇಲು ಇಲ್ಲ, ತಿಂಗಳು ಏನೂ ಮಾಡಿಲ್ಲ ನೀವು ಅಂತ ತಿಳ್ಕೊಳ್ಳಿ.
ಹ್ಞೂ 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 ಹೌದು.
ಸೊ ಅವಾಗ ಹೆಂಗೆ ರೀ ನಂದು ಪೆನಾಲ್ಟಿ ಬರುತ್ತಾ ಅಂತ ಕೇಳ್ತಾರೆ. ಸೊ ಬರುತ್ತೆ.
ಹೇಗೆ sir?
So return compulsory, filing is compulsory. One ತೋರಿಸಲೇಬೇಕು.
ಅಂದರೆ ಝೀರೋ ಆದರೂ ತೋರಿಸ್ಬೇಕು,
ನಿಮ್ದು ಏನೇ ಟ್ರಾನ್ಸಾಕ್ಷನ್ ಬಂದರೂ ಸಹಿತ ನೀವು ತೋರಿಸೋದು ಕಂಪಲ್ಸರಿ. ಮಂತ್ಲಿ ರಿಟರ್ನ್ ಹೋಗಲೇಬೇಕು. ಸೊ ಹೋಗಲಿಲ್ಲ ಅಂತಂದರೆ ನೀವು ಪೆನಾಲ್ಟಿಗೆ ಕೊಡಬೇಕಾಗತ್ತೆ ಗೌರ್ಮೆಂಟ್.
ಎಷ್ಟು ಪರ್ಸೆಂಟೇಜ್ ಪೆನಾಲ್ಟಿ ಇರುತ್ತೆ ಸರ್?
ಪರ್ಸೆಂಟೇಜ್ ಅಂದರೆ ಅದರಲ್ಲಿ ಇಂಟ್ರೆಸ್ಟು, ಟ್ಯಾಕ್ಸ್ ತುಂಬೋದಿದ್ರೆ ಇಂಟ್ರೆಸ್ಟು ಪೆನಾಲ್ಟಿ ಅಂತ ಬರುತ್ತೆ. ಸೊ ಇಲ್ಲಿ ಲೇಟ್ ಫೀಸ್ ಅಂತ ಬರುತ್ತೆ.
ಓಕೆ,
ಅಂದರೆ ನೀವು ಫೈಲ್ ಮಾಡಲಿಲ್ಲ, ಎಷ್ಟು ದಿನ ಫೈಲ್ ಮಾಡ್ತೀರಿ ಅಷ್ಟು ದಿನದವರೆಗೆ ಲೇಟ್ ಫೀಸ್ ಅಂತ ಇರುತ್ತೆ ಮೆನ್ಷನ್.
ಅಂದರೆ ಪರ್ ಡೇ ಕೌಂಟ್ ಆಗುತ್ತಾ ಇಲ್ಲಿ?
ಪರ್ ಡೇ ಕೌಂಟ್ ಆಗುತ್ತೆ. ಹೌದು, ಒಂದು ರಿಟರ್ನ್ ಫೈಲ್ ಮಾಡಲಿ ಅಂದರೆ ಅದು 50,000. ಅದು ಎಷ್ಟು ಲೇಟ್ ಮಾಡ್ತೀರಾ ನೀವು, ಈ ಮೀಟ್ರ್ ಸ್ಟಾರ್ಟ್ ಇದ್ದಂಗೆ ಕರೆಂಟು ಒಂದು ಲೈಟ್ ಸ್ಟಾರ್ಟ್ ಮಾಡಿಬಿಟ್ಟು ಹೊರಗೆ ಹೋಗ್ಬಿಟ್ರೆ ಒಂದು 10 ಜನ 10 ದಿವಸ ಬೇಡ, ಒಂದು ತಿಂಗಳ ಹೊರಗಡೆ ಹೋದರೂ ಅದು ಕರೆಂಟ್ ಬಿಲ್ ಬಂದೇ ಬರುತ್ತಲ್ಲ, ಆ ರೀತಿ ಇದ್ದಂಗೆ ಇದು.
ಹೌದು.
ಸೊ ನೀವು ಒಂದು ಸಾರಿ GST number ತೆಗೆದ್ರೆ ರಿಟರ್ನ್ ಫೈಲಿಂಗ್ ಕಂಪಲ್ಸರಿ. ಸೊ ಅದು ನೀವು ಯಾವುದೇ ವ್ಯವಹಾರ ಮಾಡಿರಿ ಬಿಡಿರಿ, ಸೊ ರಿಟರ್ನ್ ಫೈಲ್ ನೀವು ಕಂಪಲ್ಸರಿ ತಿಂಗಳ ಮಾಡಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಮಾಡಲಿಲ್ಲ ಅಂದರೆ ನಿಮಗೆ ದಂಡ ತೆರಬೇಕಾಗತ್ತೆ. ದಂಡು, ಇಂಟ್ರೆಸ್ಟು, ಪೆನಲ್ಟಿ ಎಲ್ಲ ಬರ್ತದೆ, ಲೇಟ್ ಫೀಸು, ಸೊ ಇವೆಲ್ಲ ಬರ್ತದೆ. ಟ್ಯಾಕ್ಸ್ ತುಂಬೋದಿದ್ದಾಗ ಮಾತ್ರ ಪೆನಲ್ಟಿ ಆ್ಯಂಡ್ ಇಂಟ್ರೆಸ್ಟ್ ಬರ್ತದೆ. ನೀವು ಟ್ಯಾಕ್ಸ್ ತುಂಬೋದಿಲ್ಲ, ನಿಲ್ ರಿಟರ್ನ್ ಇದ್ದಾಗ ಲೇಟ್ ಫೀಸ್ ಅಂತ ಬರುತ್ತೆ.
ಓಕೆ, ನನಗೆ ಮುಂದೊಂದು ದಿನ ಫ್ಯೂಚರ್, ಇವಾಗ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀನಿ, ಇವಾಗ ಬಿಸ್ನೆಸ್ ತುಂಬ ಚೆನ್ನಾಗಿ ನಡೀತಾ ಇದೆ, ನೆಕ್ಸ್ಟು ಬೇಡ ನನಗೆ GST ಅಂತ ಹೇಳಿದಾಗ ಅದನ್ನೇ ಕ್ಲೋಸ್ ಮಾಡಬಹುದು?
ಹೌದು, ಮಾಡಬೇಕು, ಅದು ಕಂಪಲ್ಸರಿ. ಅದೇನಿರುತ್ತೆ ಅಂದರೆ ನಿಮ್ಮ ಬಿಸ್ನೆಸ್ ಕ್ಲೋಸ್ ಆದ 30 ಡೇಸ್ ಒಳಗಾಗಿ ನೀವೇನು ಮಾಡ್ಬೇಕಂತಂದರೆ ಕ್ಲೋಸರ್ಗೆ ಒಂದು ಇದನ್ನು ಕೊಡಬೇಕಾಗತ್ತೆ, ಅಪ್ಲಿಕೇಶನ್ ಕೊಡಬೇಕು. ಸೊ ಕ್ಲೋಸರ್ ಕೊಟ್ಟಾಗ ಮಾತ್ರ ಅದು ಕ್ಲೋಸ್ ಆಗುತ್ತೆ. ಸೊ ಸಪೋಸ್ ನೀವು ರಿಟರ್ನ್ ಫೈಲ್ ಮಾಡಲಿಲ್ಲ, ಅದು ಒಂದು ಪಾಯಿಂಟ್ ಹೇಳೋದು ಮರ್ತೆ ನಾನು. ರಿಟರ್ನ್ ಫೈಲ್ ಮಾಡಲಿಲ್ಲ ಅಂತಂದರೆ ನಿಮಗೆ ಅದು ಆಟೋಮೆಟಿಕ್ 3 months, consecutive 3 months ನೀವೇನಾದರೂ ರಿಟರ್ನ್ ಫೈಲ್ ಮಾಡದೆ ಹೋದರೆ ನಿಮ್ಗೊಂದು ಮೊದಲು ಸಸ್ಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ
ಅಂದರೆ ಸೇಲ್ ಟ್ಯಾಕ್ಸ್ ಅಥಾರಿಟಿಯಿಂದ ನಿಮಗೊಂದು ನೋಟಿಸ್ ಇಶ್ಯೂ ಆಗುತ್ತೆ, you have not filed a 3B return ಅಂತೆ. 3B return ಮಾಡಿಲ್ಲ, GSTR 1 ಮಾಡಿಲ್ಲ ಅಂತ ನಿಮಗೆ ಕಂಟಿನ್ಯೂಸ್ ಒಂದು ಮೇಲ್ ಬರ್ತಾ ಇರ್ತದೆ. ನೀವು ಕೊಟ್ಟಂಥ ಮೇಲ್ ID ಮತ್ತು ಫೋನ್ ನಂಬರ್ಗೆ ಮೆಸೇಜ್ ಬರ್ತಾ ಇರ್ತದೆ. ಅದನ್ನು ನೋಡಿದಿರೂ ನೀವು ಕನ್ಸಿಡರ್ ಮಾಡಲಿಲ್ಲ ಅಂತಂದರೆ, ರಿಟರ್ನ್ ಫೈಲ್ ಮಾಡಲಿಲ್ಲ ಅಂದರೆ ಅದು ಸಸ್ಪೆಂಡ್ ಆಗುತ್ತೆ.
ಹ್ಞೂ
ರಿಟರ್ನ್ ಅಂದರೆ GST number suspend ಆಗುತ್ತೆ.
Okay.
So then that will be cancelled, suo motu cancel ಅಂತ ಹೇಳ್ತಾರೆ. ಸುಮೋಟೋ ಕ್ಯಾನ್ಸಲ್ ಆಗುತ್ತೆ. ಸೊ ಅವಾಗ ನೀವು ಪ್ರೊಸೀಜರ್, ಅದಕ್ಕೆ ದೊಡ್ಡ ಪ್ರೊಸೀಜರ್ ಇದೆ. ಅಂದರೆ ನೀವು ಅದಕ್ಕೆ ಹೋಗಿ ಒಂದು 21, 23ದಲ್ಲಿ ಅಪ್ಲಿಕೇಶನ್ ಕೊಡಬೇಕು. ಅದು ಲೇಟ್ ಆದರೆ 23 ಇಲ್ಲ 21 ಒಳಗೆ ಅಪ್ಲಿಕೇಶನ್ ಕೊಟ್ಟು, ಸೊ ಅದನ್ನು ನೀವು ರೀಇನ್ಸ್ಟೇಟ್ ಮಾಡ್ಬೇಕಂದ್ರೆ ಹಿಂದಿಂದೆಲ್ಲ ಪೆನಲ್ಟಿಗಳನ್ನೆಲ್ಲ ಕಟ್ಟಬೇಕು. ಸರಿಯಾಗಿ ಮಾಡ್ತೀವಿ ಅಂತ ಒಂದು ಅಂಡರ್ಟೇಕಿಂಗ್ ಕೊಟ್ಟಾಗ ಮಾತ್ರ ಅದನ್ನು ನಿಮ್ಗೆ ಏನು ಮಾಡ್ತಾರೆ, ಕನ್ಸರ್ನ್ಡ್ LVO ಇರ್ಬೋದು, ಯಾವುದೇ ಆಫೀಸರ್ಸ್ ಇದ್ದರೆ ಸೇಲ್ಸ್ ಟ್ಯಾಕ್ಸ್ ಆಫೀಸರ್ ನಿಮ್ಗೆ ಅದನ್ನು ರೀಓಪನ್ ಮಾಡಿಕೊಡ್ತಾರೆ. ಅದ್ರ ಪೆನಲ್ಟಿ ಎಲ್ಲ ಕಟ್ಟಿಸ್ಕೊಡ್ತಾರೆ.
ಸೊ
ಓಕೆ, ಕರೋನಾ ಸಮಯದಲ್ಲಿ ತುಂಬ ಈ ರೀತಿ ಕೇಸಸ್ಗಳು ಬಂತು ಅಂದ್ಕೊಳ್ತೀನಿ ನಿಮಗೆ.
ಹೌದು. ಸೊ ಅವಾಗ ಏನಾಗುತ್ತಂದರೆ, ಕರೋನಾ ಟೈಮ್ನಲ್ಲಿ ನಮಗೆ ಟೈಮ್ ಎಕ್ಸ್ಟೆನ್ಷನ್ ಕೊಟ್ಟರು. ಸೊ ಆಗ ಪೆನಾಲ್ಟಿ ವೇವ್ ಮಾಡಿದರು. ಪೆನಾಲ್ಟಿ ಇಲ್ಲದೇ ರಿಟರ್ನ್ ಫೈಲ್ ಮಾಡ್ಕೊಂಡ್ರು. ಯಾಕಂದರೆ ಯಾರಿಗೂ ಹೊರಗೆ ಬರ್ಲಿಕ್ಕೆ ಚಾನ್ಸಸ್ ಇರಲಿಲ್ಲ, ಯಾರೂ ರಿಟರ್ನ್ ಫೈಲ್ ಮಾಡೋಕ್ಕೆ ಬರಲಿಲ್ಲ ಅಂದ ಕೂಡಲೇ ಅವಾಗ ನಮಗೆಲ್ಲ ಎಕ್ಸಮ್ಷನ್ ಕೊಟ್ಟಿದ್ರು ಅವಾಗ. ಸೊ ಅವಾಗ government has a authority, the central government and the state government ಒಂದು ಕಮಿಟಿ ಮಾಡಿದ್ದಾರೆ. They have authority to waive off the penalties. So GST council ಅಂತದೆ. GST council will take a decision every month. ಒಂದು ಇದು ಮಾಡ್ತಾರೆ ಅವರು, ಮೀಟಿಂಗ್ ಇರ್ತದೆ ಎವ್ರಿ ಮಂತ್ ಆಗಲಿ ಯಾವಾಗ ಮಾಡಿದರೆ. ಸೊ ಆ ಕೌನ್ಸಿಲಲ್ಲಿ ಏನಾಗುತ್ತೆ, ಅದು ಆ್ಯಕ್ಟ್ ಪಾಸ್ ಆಗುತ್ತೆ, ಒಂದು ಕಾಯ್ದೆ.
ಹಾಗಾದ್ರೆ ನೀವು ಎವ್ರಿ ಮಂತ್ ಅಪ್ಡೇಟ್ ಆಗಬೇಕು.
ಹೌದೌದು, ಅದು ಏನಾದರೂ ಚೇಂಜಸ್ ಬಂದರೆ ನಾವು ಕೇಳಬೇಕು. ಮತ್ತು ಟ್ಯಾಕ್ಸ್ನಲ್ಲಿ ಚೇಂಜಸ್ ಇರ್ತದೆ, ಆಮೇಲೆ ಫೈಲಿಂಗ್ನಲ್ಲಿ ಚೇಂಜಸ್ ಇರ್ತದೆ ರೀ. So every month we have to update ourselves, otherwise it is not possible to sit here.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್ ಇದೇ ವೃತ್ತಿನ?
ಸೊ ನಾನು ಒಂದು 12-13 ಇಯರ್ಸಿಂದ ಇದು ಇನ್ಕಮ್ ಟ್ಯಾಕ್ಸು GST practice ಮಾಡ್ತೀನಿ. ಅದಕ್ಕಿಂತ ಮುಂಚೆ I have worked in Belgaum with my senior. So independently I have started here 2007 7, actually 16 years ಆಯ್ತು ನಾನು ಇಲ್ಲಿ ಮಾಡಿ. 7ದಿಂದ ಇಂಡಿಪೆಂಡೆಂಟ್ ಆಫೀಸ್ ಮಾಡಿದ್ದೆ ನಾನು.
ಓಕೆ, ಇಲ್ಲಿ ಬಂದಂಥ ನಿಮ್ಮಲ್ಲಿ ಬಂದಂಥ GST file ತಲೆನೋವಾದಂಥ ಕೇಸಸ್ ಯಾವುದಾದ್ರೂ ಇದೆಯಾ?
ಸಾಕಷ್ಟಿದ್ದಾವೆ. ಯಾಕಂದರೆ ಕೆಲವೊಂದು ಇರ್ತವೆ. ಯಾಕಂದರೆ ಅಂಥದ್ದೆಲ್ಲ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಯಾಕಂದರೆ ಅವ್ರಿಗೆ ನಾವು ಏನಾದರೂ ಹೇಳ್ತೇವೆ ಅಂದರೆ ಅವ್ರಿಗೆ ಪಾಪ ಒಂದು ತಿಳ್ಕೊಳ್ಳೋಂಥ ಒಂದು ಇದು ಇರೋಲ್ಲ.
ಹೌದು.
ಸೊ ಅದಕ್ಕೆ ಏನು ಮಾಡ್ತೀವಿ, ಅವ್ರ ವೇದಲ್ಲೇ ನಾವು ಹೋಗಿ ಅವ್ರಿಗೆ ತಿಳಿಸ್ಲಿಕ್ಕೆ ಒಂದು ಇದು ಮಾಡ್ತೀವಿ. ಅಂದರೆ GSTದಿಂದ ಏನು ತೊಂದರೆಗಳಿದ್ದಾವೆ, GSTಗೆ ಕಟ್ಟಲಿಲ್ಲ ಅಂದರೆ ಏನು ತೊಂದರೆ ಆಗುತ್ತೆ, ಅಕೌಂಟ್ ಸೀಸರ್ ಆಗ್ಬೋದು, ಅವ್ರ ಬ್ಯಾಂಕ್ ಅಕೌಂಟ್ ಸೀಸ್ ಆಗ್ಬೋದು. ಪ್ರಾಪರ್ಟಿ ಎಕ್ಸ್ಟ್ರಾಕ್ಟ್ ಹೇಳಿದ್ನಲ್ಲ, ಫಸ್ಟ್ ರಿಜಿಸ್ಟ್ರೇಷನ್ಗೆ ಒಂದು ಪ್ರಾಪರ್ಟಿ ಎಕ್ಸ್ಟ್ರಾಕ್ಟ್ ಬೇಕಂತ ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ರೆಂಟ್ ಅಗ್ರಿಮೆಂಟ್ ಆದರೂ ಬೇಕು, ಪ್ರಾಪರ್ಟಿ ಎಕ್ಸ್ಟ್ರಾಕ್ಟ್ ಆದರೂ ಬೇಕು, ಅದು ಅಟ್ಯಾಚ್ಮೆಂಟ್ ತೊಗೊಳ್ತಾರೆ.
ಎಷ್ಟು ವ್ಯಾಲ್ಯೂ ಇರಬೇಕು ಸರ್ ಪ್ರಾಪರ್ಟಿ?
ಸೊ ಅದು ಇಷ್ಟೇ ವ್ಯಾಲ್ಯೂ ಅಂತಿಲ್ಲ. ಅವ್ರದ್ದೊಂದು ಪ್ರಾಪರ್ಟಿ ಇತ್ತಂದರೆ ಅದರದ್ದು ಒಂದು ಇದನ್ನ ತೊಗೊಂಡಿರ್ತಾರೆ, ಪ್ರಾಪರ್ಟಿ ಎಕ್ಸ್ಟ್ರಾಕ್ಟ್ ನೀವು ಅದನ್ನ ಕೊಟ್ಟಿರ್ತೀರಿ. ಸೊ ಅದ್ರ ಮೇಲೆ it is ಅದು ಹೆಂಗಂದರೆ ಒಂದು ಸರ್ಕಾರಕ್ಕೆ ಬರುವಂಥ ದುಡ್ಡನ್ನು ನೀವು ಕೊಟ್ಟಿಲ್ಲ ಅಂತ ಆಗ್ತದೆ, ಟ್ಯಾಕ್ಸ್ ತುಂಬಲಿಲ್ಲ ಅಂದರೆ. ಸೊ ಅದನ್ನು ರಿಕವರಿಗೆ ಏನು ಮಾಡ್ತಾರೆ, ನಿಮ್ಮ ಆಸ್ತಿಯನ್ನು ಮುಟ್ಟುಗೋಲು ಹಾಕ್ಕೊಂಡು ಮಾರಿ ಆದರೂ ಟ್ಯಾಕ್ಸ್ ತೊಗೊಳ್ಬೋಂಥ ರೂಲ್ಸ್ ಇದೆ.
Oh my god.
so ಮುಂಚೆ ಏನಿತ್ತು, ಈಗೆಲ್ಲ ಎಲ್ಲ ಮುಂಚೆ ಆದ್ರೂ ಈಗೂ ಸೇಮ್ ಇದೆ, ಕಾಯ್ದೆದಲ್ಲಿ ಅದೇ ಇದೆ. ಸೊ ಒಂದು ಏನಪ್ಪ ಅಂತಂದರೆ, ನಿಮ್ಮದು ಫಸ್ಟು ಅವರು ಆಸ್ತಿನ ಮುಟ್ಟುಗೋಲು ಹಾಕಲ್ಲ, ಫಸ್ಟ್ ನೋಟಿಸ್ ಕಳಿಸ್ತಾರೆ, ಹಲವಾರು ನೋಟಿಸ್ ಕಳಿಸ್ತಾರೆ. ನೀವು ರಿಪ್ಲೈ ಕೊಡಲಿಲ್ಲ ಅಂದರೆ ಎಕ್ಸ್ಪಾರ್ಟಿ ಆರ್ಡರ್ ಆಗುತ್ತೆ. ಆಮೇಲೆ ನಿಮ್ಮ ಬ್ಯಾಂಕ್ ಅಕೌಂಟ್ ಸೀಸ್ ಆಗುತ್ತೆ. ಫಸ್ಟ್ ಬ್ಯಾಂಕ್ ಅಕೌಂಟ್ನಲ್ಲಿ ನಿಮ್ದು ಇರುವಂಥ ದುಡ್ಡನ್ನು ಸೀಸ್ ಮಾಡ್ತಾರೆ. ಸೀಸ್ ಮಾಡಿ ಅವ್ರು ದುಡ್ಡು ತೊಗೊಳ್ಳಲ್ಲ, ನೀವು ಬಂದು ಅದು ಅಸೆಸ್ಮೆಂಟು ಟ್ಯಾಕ್ಸ್ ಕಟ್ಟುವರೆಗೆ ಆ ದುಡ್ಡು ಅಲ್ಲೇ ಇರ್ತದೆ, ಬ್ಲಾಕ್ ಆಗಿಬಿಡ್ತದೆ.
ಹ್ಞೂ ಹ್ಞೂ.
ಸೊ ಅದನ್ನು ವಿಡ್ರಾ ಮಾಡೋಕ್ಕೆ ಬರಲ್ಲ, ಸೊ ಎಲ್ಲೂ ಕಳಿಸಲಿಕ್ಕೆ ಬರೋದಿಲ್ಲ. ಸೊ ಬ್ಲಾಕ್ ಆದಾಗ ಅವಾಗ ನೀವು ಅವ್ರ ಹತ್ರ ಹೋದರೆ ಅದನ್ನೆಲ್ಲ ಅಸೆಸ್ಮೆಂಟ್ ಆಗಿ ನೀವು ಟ್ಯಾಕ್ಸ್ ತುಂಬಿದರೆ ರಿಲೀವ್ ಲೆಟ್ರ್ ಕೊಡ್ತಾರೆ. ಟ್ಯಾಕ್ಸ್ ಅದು ಇದು ಇದಾಗಿರ್ತಲ್ಲ, ಫ್ರೀಸ್ ಆಗಿರ್ತದಲ್ಲ ಅಕೌಂಟು, ಅದನ್ನು ನಿಮ್ಗೆ ಓಪನ್ ಮಾಡಲಿಕ್ಕೆ ಅಲೋ ಕೊಡ್ತಾರೆ.
ಓಕೆ, ಫಾರ್ ಎಕ್ಸಾಂಪಲ್ ಒಬ್ಬ ಬಿಸ್ನೆಸ್ ಮ್ಯಾನ್ ತುಂಬ ಟರ್ನ್ ಓವರ್ ಬಿಸ್ನೆಸ್ ಮಾಡ್ತಾರೆ, ಲ್ಯಾಕ್ ಟುಗೆದರ್ GST file ಮಾಡ್ತಾ ಇರ್ತಾರೆ. ಅಚಾನಕ್ಕಾಗಿ ಅವರು ಡೆತ್ ಆಗ್ತಾರೆ. ನೆಕ್ಸ್ಟು ಅವ್ರ ಫ್ಯಾಮಿಲಿಯವರು ಅದನ್ನೇ ಕಂಟಿನ್ಯೂ ಮಾಡ್ತಾರೆ, ಆದರೆ ಅವ್ರಿನ್ನು ನೇಮ್ ಎಲ್ಲ ಚೇಂಜಸ್ ಮಾಡ್ಕೊಂಡಿರಲ್ಲ. ಆ ಪ್ರೊಸೆಸ್ ಹೇಗೆ ಸರ್?
ಸೊ ಹಾಂ, ಓಕೆ ಓಕೆ.
ಅದಾದ ನಂತರ ಅವ್ರಿಗೇನಾದ್ರು ಪೆನಲ್ಟಿ ಬರುತ್ತಾ?
ಸೊ ಅದು ಹೆಂಗಿದೆ ಅಂದರೆ, ನೀವು ಸಕ್ಸೆಷನ್ ಈ ಸಕ್ಸೆಸರ್ ಇದ್ದ ಹಾಗೆ ಅದು. ಸೊ ಇದನ್ನು ನೀವು ತೊಗೊಳ್ಬೋದು, ಯಾರಾದರೂ ತೊಗೋಬೋದು, ಇನ್ನೊಬ್ಬರಿಗೆ ಸೇಲನ್ನು ಮಾಡ್ಬೋದು ನಮ್ಮ ಬಿಸ್ನೆಸ್ಸನ್ನು. ಸೊ ಅಲ್ಲಿದ್ದಾಗ ಕ್ವಶನ್ ಬರೋದು, ಅಲ್ಲಿರುವಂಥ ಸ್ಟಾಕು ಅದನ್ನೆಲ್ಲ ನಾವು ಟ್ರಾನ್ಸ್ಫರ್ ತೊಗೊಂಡು ಅದೊಂದು 100 ಇದನ್ನಿದೆ, ನಮ್ಮದು ಪ್ರೊಸೀಜರ್ ಇದೆ, ಅದನ್ನೆಲ್ಲ ಫಾಲೋ ಮಾಡಿದರೆ ನಾವು ಟ್ರಾನ್ಸ್ಫರ್ ಮಾಡ್ಬೋದು. ಈಗ ತಂದೆ ಇತ್ತು, ಮಗ ತಂದೆ ತೀರೋದ ಮಗನಿಗೆ ಒಂದು ಟ್ರಾನ್ಸ್ಫರ್ ಆಗುತ್ತೆ, ಹೌದಲ್ಲ? ಸೊ ತಂದೆ ತೀರೋದ ತಂದೆ ಆಸ್ತಿ ಮಗನಿಗೆ ಹೋಗ್ಬೇಕು.
ಏನಾದರೂ GST ಫೈಲಲ್ಲೂ ನಾಮಿನೀಸ್ ಅಂತ ಏನಾದ್ರು ಫೈಲ್ ಮಾಡಿರ್ತಾರಾ?
ಇಲ್ಲ ಇಲ್ಲ, ಅದಕ್ಕೇನಿದೆ ಅಂದರೆ ನಾವು GST ರಿಜಿಸ್ಟ್ರೇಷನ್ನ ಅದನ್ನು ಯಾರಿಗೆ ಟ್ರಾನ್ಸ್ಫರ್ ಮಾಡ್ಬೋದು ಅಂದರೆ ಮಕ್ಕಳಿಗೆ ಅಂತೂ ಆಟೋಮೆಟಿಕ್ಲಿ ಹೋಗ್ತದೆ.
ಓಕೆ,
ಅದು ಆ್ಯಸ್ ಎ ಸಕ್ಸೆಷನ್ಸ್ ಆ್ಯಕ್ಟ್ ಪ್ರಕಾರ. ಸೊ ಅದಕ್ಕೆ ನೀವು will have to take the signature from the other co partners. ಅಂದರೆ ಇನ್ನೊಬ್ಬರು ಸಕ್ಸೆಸರ್ ಇರ್ತಾರಲ್ಲ, ಅವ್ರು ಸೈನ್ ತೊಗೊಂಡು ಒಂದು ಇದು ಸ್ಟಾಕ್ ರಿಪೋರ್ಟ್ ಎಲ್ಲ ಕೊಟ್ಟು ಇವ್ರ ಹೆಸರಲ್ಲೇ ಟ್ರಾನ್ಸ್ಫರ್ ಮಾಡಿಕೊಡ್ತಾರೆ. ಹಂಗಾಗ್ತದೆ. ಅಂಥ ಕೆಲವೊಂದು ಕೇಸಸ್ ಎಲ್ಲ ಆಗಿದ್ದಾವೆ ನಮ್ಮ ಹತ್ರ, ನಾವು ಮಾಡಿದ್ದೀವಿ. GST ಮೂಲಭೂತವಾಗಿ ಹೆಂಗಂತಂದರೆ GST ಕಾಯ್ದೆಯಲ್ಲಿ ನೀವು ವ್ಯಾಪಾರ ಮಾಡ್ತಿರಲ್ಲ, ಸೊ ವ್ಯಾಪಾರದ ಮೇಲೆ ಇದು ಟ್ಯಾಕ್ಸು, ಅಂದರೆ ಸೇಲ್ಸ್ ಮೇಲೆ ಟ್ಯಾಕ್ಸ್, ವ್ಯಾಲ್ಯೂ ಅಡಿಷನ್ ಮೇಲೆ ಟ್ಯಾಕ್ಸ್ ಒಂದೇದು.
ಹೌದು.
ಸೊ ನೀವು ಯಾವುದು ವ್ಯಾಪಾರ ಮಾಡಿದ್ರೆ ಅದನ್ನು ಡಿಕ್ಲೇರ್ ಮಾಡಿರಿ ಅಂತ GST ಒಳಗೆ ಹೇಳ್ತದೆ. ಸೊ ನಿಮ್ಮದು ಎಕ್ಸಮ್ಷನ್ ಲಿಮಿಟ್ಗಿಂತ ಹೆಚ್ಚಾದರೆ ನೀವು ಟಿನ್ ನಂಬರ್ ತೊಗೊಳ್ಬೋದು, ಇಲ್ಲಾಂದರೆ TIN number GST number necessary ಇಲ್ಲ ಅಂತ.
ಟಿನ್ ನಂಬರ್ ಅಂತ ಹೇಳಿದ್ರೆ
GSTN, sorry GSTN, ಅದು goods and service tax identification number, that is. So GSTN number ತೊಗೊಳ್ಬೇಕಾದ್ರೆ ಅದೇ ಹೇಳಿದ್ನಲ್ಲ, ಫಸ್ಟ್ ಎಕ್ಸಾಮ್ಷನ್ ಇದೆ. ಸೊ ಎಕ್ಸಾಮ್ಷನ್ ಕ್ರಾಸ್ ಆದರೆ ನೀವು ತೊಗೊಳ್ಬೋದು ಅಂತ GST ಹೇಳ್ತದೆ ಕಾಯ್ದೆ.
ಇವಾಗ 5,000 ರೂಪಾಯಿ ಉಳ್ಸೋಕೆ ಹೋಗಿ 5 ಲಕ್ಷ ಕಟ್ಟುವಂಥ ಸಿಚುವೇಶನ್ನು ನೀವು ಹೇಳ್ದಂಗೆ GST ಏನಾದರೂ ನಾವು ಅವಾಯ್ಡ್ ಮಾಡ್ಕೊ ಬಂದರೆ.
ಇದೆ ಇದೆ ಇದೆ, ಅದೇ ಹೇಳ್ತೇನೆ. ಎಸ್ ಎಸ್ ಎಸ್, ಅದು ಫಸ್ಟ್ ಟಾಪಿಕ್ ಇದು ಹೇಳಿದ್ನಲ್ಲ ನಾನು. ನೀವು ರಿಟರ್ನ್ ಫೈಲ್ ಮಾಡೋದು ಕಂಪಲ್ಸರಿ, ಹೌದಾ? ನೀವು ಕಂಪಲ್ಸರಿ ತಿಂಗಳ ರಿಟರ್ನ್ ಫೈಲ್ ಮಾಡಲಿಲ್ಲ ಅಂತಂದರೆ ನಿಮ್ಗೇನಾಗುತ್ತೆ, ಒಂದು ಹೇಳಿದೆ ಕರೆಂಟಿದ್ದು ಒಂದು ಎಕ್ಸಾಂಪಲ್ ತೊಗೊಂಡಿದೆ, ಲೈಟಲ್ಲಿ ನೀವು ಹಚ್ಬಿಟ್ಟು ಹೊರಗಡೆ ಹೋಗ್ಬಿಟ್ರೆ ಒಂದು ತಿಂಗಳು ಬಿಟ್ಟು ಕರೆಂಟ್ ಬಿಲ್ ಬರಲ್ಲ ಅಂತಲ್ಲ, ಬಂದೇ ಬರುತ್ತೆ. ಸೊ ಅದೇ ರೀತಿಯಾಗಿ ನೀವು ಇಲ್ಲಿ GST ಒಂದು ಟಿನ್ ನಂಬರ್ ತೊಗೊಂಡ್ಬಿಟ್ಟು GSTಯನ್ನು, ಸೊ ಅದನ್ನು ರಿಟರ್ನ್ ಫೈಲ್ ಮಾಡಲ್ಲ ಅಂದರೆ ಅದ್ರ ಪೆನಲ್ಟಿ ಕಂಟಿನ್ಯೂ ಸ್ಟಾರ್ಟ್ ಇದ್ದೇ ಇರುತ್ತೆ, ಡೇ ವೈಸ್ ಕೌಂಟ್ ಆಗ್ತಾ ಇರ್ತದೆ. ಸೊ ಅದನ್ನು ನೀವೇನು ಮಾಡ್ಬೇಕಂತಂದರೆ ಅವಾಯ್ಡ್ ಮಾಡ್ಬೇಕಂದ್ರೆ ಮಂತ್ಲಿ ಕಂಪಲ್ಸರಿ ಇಲ್ಲಿ ರಿಟರ್ನಿಗೆ ಇಲ್ಲಿ ಬಂದು ನಮ್ಮ ಹತ್ರ ಬಂದು ರಿಟರ್ನ್ ಡೀಟೇಲ್ಸ್ ಎಲ್ಲ ಕೊಡಬೇಕು. ಪರ್ಚೇಸ್ ಸೇಲ್ಸು ಏನೋ ಇಲ್ಲ ಅಂದರೆ ಅದನ್ನೂ ಸಹಿತ ಡೀಟೇಲ್ಸ್ ಕೊಡಬೇಕು. ಸೊ ಅದು ಏನಾಗುತ್ತೆ, ಒಬ್ಬರು ಇದ್ದೂ ಸಹಿತ ಅದನ್ನು ಫೇಕಾಗಿ ಇಲ್ಲ ಅಂತ ಹೇಳಕ್ಕೆ ಬರೋದಿಲ್ಲ. ಯಾಕಂದರೆ GST to ಈಗ ಒನ್ ಫೈಲ್ ಮಾಡಿದರೆ ಸೊ ಅಲ್ಲಿ ಟು ಎದಂಗೆ ಆಟೋ ಪಾಪ್ಯುಲೇಟ್ ಆಗಿ ಇವ್ರು ಏನಾದರೂ ನೀವು ಏನಾದರೂ ಪರ್ಚೇಸ್ ಮಾಡ್ತಿರಲ್ಲ, ಅದು ಆಟೋ ಪಾಪ್ಯುಲೇಟ್ ಆಗಿ ಮುಂಚೆ ಬಂದಿರ್ತದೆ ನನ್ನ ಹತ್ರ.
ಹ್ಞೂ ಹ್ಞೂ
ಸೊ ನಾವು ಏನೂ ಮಾಡಿಲ್ಲ ಸರ್, ಟ್ರಾನ್ಸಾಕ್ಷನ್ ಇಲ್ಲ ಅಂತ ಹೇಳಕ್ಕೆ ಬರೋಲ್ಲ, ಇದೆಲ್ಲ ಆಟೋ ಪಾಪ್ಯುಲೇಟ್ ಆಗಿ ಇಲ್ಲಿ ಬಂದಿರ್ತದೆ. ನೀವು ಅದ್ರ ಡೀಟೇಲ್ಸ್ ಎಲ್ಲ ತರಬೇಕು. ಸೊ ಅದರಲ್ಲಿ ಮಿಸ್ ಮ್ಯಾಚ್ ಇದ್ದರೆ ನಾವು ಹೇಳ್ತೀವಿ, ಸೊ ಇವ್ರು ಅಪ್ಲೋಡ್ ಮಾಡಿಲ್ಲ, ನೀವು ಅಪ್ಲೋಡ್ ಮಾಡಿಸಿ ಹೋಗಿ ಅಂತ ಹೇಳ್ತೀವಿ. ಸೊ ಅದನ್ನು ಅಪ್ಲೋಡ್ ಮಾಡಿಸ್ಬೇಕು, ಅಂದಾಗ ಇವ್ರಿಗೆ ಇನ್ಪುಟ್ ಸಿಗುತ್ತೆ, ಇನ್ಪುಟ್ ಸಿಗಲ್ಲ. ಸೊ ಪರ್ಚೇಸ್ ಮಾಡಿದಂಥ ಇನ್ಪುಟ್ ನಿಮ್ಗೆ ಬೇಕಂತಂದರೆ ನೀವು ನಿಮಗೆ ಸೇಲ್ ಮಾಡಿರ್ತಾರಲ್ಲ ಅವ್ರ ಕಡೆ ಹೋಗಿ ಅದನ್ನ ಅಪ್ಲೋಡ್ ಮಾಡಿಸ್ಬೇಕು. ಸೊ ವಿದಿನ್ 10th ಒಳಗೆ ಆಗಿದ್ರೆ ಮಾತ್ರ ಅದು ರಿಫ್ಲೆಕ್ಟ್ ಆಗುತ್ತೆ, ಇಲ್ಲಾಂದ್ರೆ ಆಗಲ್ಲ. ಸೊ ಅದಕ್ಕೆ ನಾನು ಹೇಳೋದು 5,000 ಹೇಳಿದ್ರಲ್ಲ ಎಕ್ಸಾಂಪಲ್, 5,000 ಕಟ್ಟೋದಕ್ಕೆ 50,000 ಕಟ್ಟಿದ್ರಂತೆ. ಸೊ ಇದೇ ರೀತಿ ಆಗುತ್ತೆ. ಇದು ಒಂದು ವರ್ಷ ನೀವು ಬಿಟ್ಬಿಟ್ರೆ ಆ ಪೆನಲ್ಟಿ ಬಂದೇ ಬರ್ತದೆ, ಎಲ್ಲದಕ್ಕೂ ಪೆನಲ್ಟಿ ಕಟ್ಟಬೇಕು. ಮ್ಯಾಕ್ಸಿಮಮ್ 10,000 ಬರ್ತದೆ ಇದು. ಸೊ ಪರ್ ಡೇ ಕೌಂಟ್ ಆಗ್ತದೆ.
ಓಕೆ, ಅದ್ರ ಜೊತೆಗೆ ಮುಂಚೆ ಹೇಗಿತ್ತು GST file, digital ಆದ ನಂತರ ಹೇಗಿದೆ ಸರ್? ಅಂದರೆ ನಿಮ್ಗೆ ಎಷ್ಟು ಬೆನಿಫಿಟ್ ಆಗುತ್ತೆ, ನಿಮ್ಗೆ ಎಷ್ಟು ಈಸಿ ಆಗುತ್ತೆ ಟ್ಯಾಕ್ಸ್ ಫೈಲ್ ಮಾಡಲಿಕ್ಕೆ, GST file ಮಾಡಲಿಕ್ಕೆ?
ಹಾಂ, yes, very good question. So ಮುಂಚೆ GST ಬಂದಾಗ ಹಲವಾರು ಗ್ಲಿಂಚಸ್ ಅಂದರೆ ಹೆಂಗಿದ್ದು ಅಂದರೆ ಸಾಫ್ಟ್ವೇರ್ ಅದಕ್ಕೆ ಅಪ್ಡೇಟ್ ಇರಲಿಲ್ಲ. ಸಾಫ್ಟ್ವೇರ್ದಲ್ಲಿ ನಾವು ಫೈಲ್ ಮಾಡೋಕ್ಕೆ ಹೋದರೆ ಒಮ್ಮೆ ಹ್ಯಾಕ್ ಇದನ್ನೂ ಆಗಿಬಿಡ್ತದೆ, ಒಂದು ಸಾಫ್ಟ್ವೇರ್ ಒಂದು ಫ್ರೀಸ್ ಆಗಿಬಿಡ್ತಿತ್ತು, ನಮಗೆ ಫೈಲಿಂಗ್ ಮಾಡೋದಕ್ಕೆ ಲೇಟ್ ಆಗ್ತಾಯಿತ್ತು. ಸೊ ಅಲ್ಲಿ ಸ್ವಲ್ಪ ಇಂಟರ್ನೆಟ್ ಪ್ರಾಬ್ಲಮ್ಮು ಅದು ಅಂದರೆ ಸಾಫ್ಟ್ವೇರ್ ಅದಕ್ಕೆ ವರ್ಕ್ ಮಾಡ್ತಿರ್ಲಿಲ್ಲ. ಅಂದರೆ ನಮ್ಮ ಒಂದು ವರ್ಕಿಗೆ ಅಟ್ ಎ ಟೈಮ್ ನೀವು 1 ಲಕ್ಷ, 2 ಲಕ್ಷ, 10 ಲಕ್ಷ ಜನ ಲಾಗಿನ್ ಆಗಿಬಿಟ್ರೆ ಅದು ಹ್ಯಾಂಗ್ ಆಗಿಬಿಡ್ತಿತ್ತು. ಸೊ ಅಂಥ
ಅಂದರೆ ಮುಂಚೆ ಏನಾದರೂ ರೈಟಿಂಗಲ್ಲಿ ಇತ್ತಾ ಏನಾದರೂ?
ಮುಂಚೆ ರಿಟರ್ನ್ ಎಲ್ಲ ವ್ಯಾಟ್ ಕಾಯ್ದೆಯಲ್ಲ ಇತ್ತು, ವ್ಯಾಟ್ನಲ್ಲಿ ಮ್ಯಾನ್ಯುವಲ್ ಇತ್ತು ಎಲ್ಲ ನಾವು ಸೊ ಅದು ಒಂದು 3 ವರ್ಷ 4 ವರ್ಷ ಮಾಡಿದರು.
ಎಷ್ಟು ವರ್ಷ ಗಂಟೆ ಆಯ್ತು?
ಆಮೇಲೆ ಅದು ಆನ್ಲೈನ್ ಮಾಡಿದರು. ಸೊ ಅದು ಕಂಟಿನ್ಯೂ ಇತ್ತು ವ್ಯಾಟ್ನಲ್ಲಿ. ಅದು 2007ರಲ್ಲಿ ವ್ಯಾಟ್ ಬಂದಿತ್ತಲ್ಲ, ಅವಾಗ ಮ್ಯಾನ್ಯುವಲ್ಲೇ ಫೈಲ್ ಮಾಡ್ತಿದ್ವಿ ನಾವು, ಮ್ಯಾನ್ಯುವಲ್ ರಿಟರ್ನ್ ಫೈಲ್ ಮಾಡ್ತಿದ್ವಿ. ಸೊ ಆಮೇಲೆ ಅದನ್ನು ಡಿಜಿಟಲೈಸ್ ಮಾಡಿ ಅದನ್ನು ಆನ್ಲೈನ್ ಫೈಲಿಂಗ್ ಮಾಡಿದರು. ಸೊ ಇದು GST ಮಾತ್ರ ಎಲ್ಲ ಆನ್ಲೈನ್ ಫೈಲಿಂಗೇ ಇದೆ. ಸೊ ಇದರಲ್ಲಿ ಯಾವ ರೀತಿ ಮ್ಯಾನ್ಯುವಲ್ ಇಲ್ಲ. ಸೊ ಇದು ಇಯರ್ಲಿ ರಿಟರ್ನು, ಮಂತ್ಲಿ ರಿಟರ್ನು ಎಲ್ಲ ಮಂತ್ಲಿ ರಿಟರ್ನ್ ಇರ್ತಾವೆ, ಕ್ವಾರ್ಟರ್ಲಿ ರಿಟರ್ನ್ ಇರ್ತಾವೆ. ಕ್ವಾರ್ಟರ್ಲಿ 3 ಮಂತ್ಸಿಗೂ ಮಾಡೋರು ಇರ್ತಾರೆ. ಆದರೆ ಕಡಿಮೆ ಟರ್ನ್ ಓವರ್ ಇದ್ದವರು ಅವ್ರದ್ದು ಕಾಟ್ ಡೀಲರ್ಸ್ ಅಂತಿದ್ದಾರೆ, ರೆಗ್ಯುಲರ್ ಡೀಲರ್ ಅಂತಿದ್ದಾರೆ, ಕಾಟ್ ಡೀಲರ್, ಕಾಂಪೋಸಿಷನ್ ಡೀಲರ್ಸ್ ಅಂತ ಇರ್ತಾರೆ. ಅವ್ರದ್ದೆಲ್ಲ 3 ತಿಂಗಳಿಗೊಮ್ಮೆ ಮಾಡ್ತೀವಿ. ಸೊ ರೆಗ್ಯುಲರ್ ಇದ್ದರೂ ಸಹಿತ ಕಡಿಮೆ ಟರ್ನ್ ಓವರ್ ಇದ್ದರೆ ಅವ್ರದ್ದು ಕ್ವಾರ್ಟರ್ಲಿ ಮಾಡ್ತೀವಿ ರಿಟರ್ನು. ಸೊ ಮಂತ್ಲಿ ಮಾಡ್ತೀವಿ. ಸೊ ಈ ಥರ 3 ಥರ ಒಂದು ರಿಟರ್ನ್ ಇದೆ. ಸೊ ಅವರು ಯಾವ ಯಾವ ಬಿಸ್ನೆಸ್ಸಿಗೆ ಯಾವ್ದು ಬೇಕೋ ಅದ್ರ ಥರ ಮಾಡ್ಕೊತ ಹೋಗ್ತಾರೆ.
ಅದ್ರ ಜೊತೆ ಡಿಜಿಟಲ್ ಬಗ್ಗೆ ಹೇಳ್ತಾ ಇದ್ರಿ, ಮುಂಚೆ ನಿಮಗೆ ಎಲ್ಲ ನೆಟ್ವರ್ಕ್ ಸಿಗ್ತಾ ಇರಲಿಲ್ಲ ಅಂತ.
ಸೊ ನೆಟ್ವರ್ಕ್ ಬಗ್ಗೆ ಏನಂತಾರೆ ಇಶ್ಯೂ, ಇದು ನೆಟ್ವರ್ಕ್ ಇದ್ದರೂ ಸಹಿತ ಸಾಫ್ಟ್ವೇರ್ ನಮ್ಗೆ ಅಪ್ಡೇಟ್ ಇರಲಿಲ್ಲ. ಸೊ ಈಗೆಲ್ಲ ಸಾಫ್ಟ್ವೇರ್ ಚೆನ್ನಾಗಿದೆ, ಈಗ ಯಾವುದೇ ರೀತಿಯಿಂದ ಆಗಿದ್ದಾಗ ಅದು ಇದು ಮಾಡ್ತಾರೆ, ಅಪ್ಡೇಟ್ ಮಾಡ್ತಾರೆ. ಸೊ ಈಗೆಲ್ಲ ಚೆನ್ನಾಗಿದೆ. ಈಗ ಆದರೂ ಸಹಿತ ಕೆಲವೊಂದು ಪ್ರಾಬ್ಲಮ್ಸ್ ಬಂದರೆ ನಮ್ಗೆ ಹೆಲ್ಪ್ ಡೆಸ್ಕ್ ಅಂತಿದೆ. ಹೆಲ್ಪ್ ಡೆಸ್ಕಿಗೆ ನಂಬರ್ ಕೊಟ್ಟಿರ್ತಾರೆ, ನೀವು ಅಲ್ಲಿ ಲಾಗಿನ್ ಮಾಡಿದರೆ ಅವರು ಸಾಲ್ವ್ ಮಾಡಿಕೊಡ್ತಾರೆ. ಸೊ ಯಾವುದೇ ತೊಂದರೆ ಬಂದರೂ ಸಹಿತ, ಈಗ ನಾನು ಕನ್ಸಲ್ಟೆಂಟ್ ಅಂತ ಅಷ್ಟೇ ಅಲ್ಲ, ಸೊ ಯಾವುದೇ ಹೊರಗಿಂದ ಮನುಷ್ಯ ಮಾಡ್ತಿದ್ದ ಅಂದರೆ GST knowledge ಇತ್ತಂದರೆ ಅವ್ನಿಗೇನಾದರೂ ತೊಂದರೆ ಬಂದರೆ ಹೆಲ್ಪ್ ಡೆಸ್ಕಿಗೆ ನೀವು ಇದು ಮಾಡಿಬಿಟ್ರೆ ಅವ್ರು ನಿಮ್ಗೆ ಸಾಲ್ವ್ ಮಾಡಿಕೊಡ್ತಾರೆ. ಸೊ ಅದು ಹೆಲ್ಪ್ ಮಾಡುವಂಥ ಒಂದು ಹೆಲ್ಪ್ ಡೆಸ್ಕ್ ಇದೆ. ಸೊ ಎಲ್ಲ ಒಂದು LV ಆಫೀಸ್ನಲ್ಲಿ, GST office, district office ಎಲ್ಲಿ ಒಂದು ಡೆಸ್ಕನ್ನು ಮಾಡಿದ್ದಾರೆ, ಒಂದು ಆನ್ಲೈನ್ ನಂಬರ್ ಇದ್ದಾವೆ. ಸೊ ನೀವು ಅಲ್ಲಿ ಕೇಳಿಕೊಂಡು ಮಾಡ್ಬೋದು.
ವೀಕ್ಷಕರೇ, ನೀವು ನೋಡಿದ್ರಲ್ಲ GST file ನಾವು 5,000 ಉಳ್ಸೋದಕ್ಕೋಗಿ 50,000 ಪೆನಾಲ್ಟಿ ಕಟ್ಟೋ ಅಂತ ಸಂದರ್ಭನೂ ಕೂಡ ಬರುತ್ತೆ. ಹಾಗಾಗಿ ತಪ್ಪದೆ ಯಾರೆಲ್ಲ GST rules and ರೆಗ್ಯುಲೇಷನ್ಗೆ ಅನ್ವಯಿಸ್ತೀರೋ ಅವರೆಲ್ಲ ತಪ್ಪದೆ ಕೂಡ GSTನ ಕಟ್ಟಿ ಅಂತ ಹೇಳ್ತೀನಿ.
ಬೇಡ.
ಯಾಕೆಂದರೆ ನಿಮ್ಮ ಆದಾಯನ ಸೇಫ್ಟಿ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇನ್ಕಮ್ ಟ್ಯಾಕ್ಸ್ ಮತ್ತು GST ಬಗ್ಗೆ ವಿಡಿಯೋನು ಬರುತ್ತೆ. ತಪ್ಪದೆ ಡಿಜಿಟಲ್ ಮಾಧ್ಯಮನ ನೋಡ್ತಾ ಇರಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.